ಧಿಕ್ಕಾರ ಧಿಕ್ಕಾರ. ಬಿಜೆಪಿಯ ಸಂವಿಧಾನ ವಿರೋಧಿ ನೀತಿಗೆ, ಬಿಜೆಪಿಯ ಚುನಾವಣಾ ವಿಧಾನ ವಿರೋಧಿ ನೀತಿಗೆ ಡೌನ್ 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 ಡೌನ್. ಬಿಜೆಪಿಯ ಜನ ವಿರೋಧಿ ನೀತಿಗೆ
ನಾಚಿಕೆಟ್ಟ ಬಿಜೆಪಿ ಸರ್ಕಾರಕ್ಕೆ,
ಧಿಕ್ಕಾರ ಧಿಕ್ಕಾರ
ಬಿಜೆಪಿ ಸರ್ಕಾರಕ್ಕೆ.
ಧಿಕ್ಕಾರ ಧಿಕ್ಕಾರ.
ನಮ್ಮ ದೇಶದ ಇತಿಹಾಸದಲ್ಲೇ ಏಕಾಏಕಿ ನೂರ ನಲವತ್ತಾರು ಎಂ ಪಿಗಳನ್ನ ಅಮಾನತನ್ನು ಮಾಡಿ ಪಾರ್ಲಿಮೆಂಟಿಂದ ಹೊರಗಾಕ್ತಕ್ಕಂಥ ಏನೋ ಒಂದು ಅತ್ಯಂತ ಸರ್ವಾಧಿಕಾರ ಧೋರಣೆಯ ಕೃತ್ಯವನ್ನ ಇವತ್ತು ಕೇಂದ್ರ ಸರ್ಕಾರ ಮಾಡಿದೆ. ನಿಜವಾಗ್ಲೂ ಕೂಡ ಇದು ಅತ್ಯಂತ ಖಂಡನೀಯವಾದಂತ ಒಂದು ಕಾರ್ಯವನ್ನು ಅವ್ರು ಮಾಡಿದ್ದಾರೆ ಅಂತ ಹೇಳಿದ್ರೆ ಅತಿಶಯೋಕ್ತಿ ಆಗೋದಿಲ್ಲ. ನಮ್ಮ ಸಂಸತ್ ಸದಸ್ಯರು ಯಾವ ವಿಚಾರ ಯಾವ ವಿಚಾರದ ಮೇಲೆ ಪ್ರತಿಭಟನೆ ಮಾಡ್ತಾ ಇದ್ರು, ಕೇಂದ್ರದಲ್ಲಾದಂತ ನಮ್ಮ ಪಾರ್ಲಿಮೆಂಟ್ ಅಲ್ಲಿ ಯಾರು ಕೆಲವು ಯುವಕರು ಪಾರ್ಲಿಮೆಂಟಿನ ಒಂದು ಭದ್ರತೆಯ ವಿಚಾರದಲ್ಲಿ ಆ ಭದ್ರತೆಯಿಂದ ಪಾರಾಗಿ ಪಾರ್ಲಿಮೆಂಟಿನ ಒಳಗಡೆ ಲೋಕಸಭೆಯಲ್ಲಿ ಒಳಗ್ ಬಂದು ಈ ದಾಂಧಲೆ ನಡೆಸಿದ್ರು. ಅದು ಅತ್ಯಂತ ಒಂದು ಸೆಕ್ಯೂರಿಟಿಯಲ್ಲಿ ಒಂದು ದೊಡ್ಡ ಒಂದು ಹಿನ್ನಡೆ ಆಯಿತು ಅಂತ ಹೇಳಿ ಅದರ ಬಗ್ಗೆ ಸರ್ಕಾರ ಸ್ಪಷ್ಟವಾದಂತ ಉತ್ತರ ಕೊಡಬೇಕು. ಯಾವ ಕಾರಣಕ್ಕೆ ಈ ತರ ಸೆಕ್ಯೂರಿಟಿ ಲ್ಯಾಪ್ಸ್ ಆಯ್ತು, ಕೇಂದ್ರದ ಗೃಹ ಸಚಿವರು ಇದ್ರ ಬಗ್ಗೆ ಸ್ಪಷ್ಟೀಕರಣ ನೀಡಬೇಕು ಅಂತ ಅಷ್ಟೇ ನಮ್ಮ ಬೇಡಿಕೆ ಆಗಿತ್ತು. ಉತ್ತರ ಕೊಡಿ, ಇದ್ರ ಬಗ್ಗೆ ಮಾತನಾಡಿ, ನೀವು ಏನಾಯ್ತು ಅಂತ ಅಮಿತ್ ಶಾ ಅವರು ಪಾರ್ಲಿಮೆಂಟ್ ಅಲ್ಲಿ ಮಾತಾಡಬೇಕು ಅಂತ ನಮ್ಮ ಲೋಕಸಭಾ ಮತ್ತು ರಾಜ್ಯಸಭಾದ ಸಂಸತ್ ಸದಸ್ಯರುಗಳು ಎಲ್ಲರೂ ಕೂಡ ಅಷ್ಟೇ ಒಂದು ಒತ್ತಾಯನ ಮಾಡಿದ್ರು. ಆದರೆ ಕೇಂದ್ರ ಸರ್ಕಾರ ಅವರ ಹಠಮಾರಿ ಧೋರಣೆ ಏನಿದೆ, ನಾವು ಉತ್ತರ ನಾವು ನಿಮ್ಮ ಪ್ರಶ್ನೆಗೆ ಉತ್ತರ ಕೊಡಕ್ ನಾವು ನಾವು ಕೊಡೋಕೆ ರೆಡಿ ಇಲ್ಲ, ನಾವು ಯಾಕೆ ನಿಮಗೆ ಕೊಡಬೇಕು ಅಂತ ಒಂದು ಅತ್ಯಂತ ಅಹಂಕಾರದ ಒಂದು ನಿಲುವನ್ನ ತೆಗೆದುಕೊಂಡು ಅವರು ಉತ್ತರವನ್ನು ಕೂಡ ಕೊಡ್ಲಿಲ್ಲ. ಯಾವ ರೀತಿಯಾಗಿ ಅಲ್ಲಿರ್ತಕ್ಕಂಥ ರಕ್ಷಣಾ ಒಂದು ವ್ಯವಸ್ಥೆ ಅದರಲ್ಲಿ ದೊಡ್ಡ ಒಂದು ಬಿರುಕಾಗಿತ್ತು, ಅದರ ಬಗ್ಗೆನೂ ಕೂಡ ಮಾತನಾಡಲಿಲ್ಲ. ಮತ್ತು ಯಾರು ಈ ವಿಚಾರವನ್ನ ಮಾತಾಡಬೇಕು ಅಂತ ಪಾರ್ಲಿಮೆಂಟ್ ಅಲ್ಲಿ ಹೇಳ್ತಾ ಇದ್ರು ಅವರನ್ನೇ ಪಾರ್ಲಿಮೆಂಟ್ ಇಂದ ಹೊರಗಾಕಿ ಇವತ್ತು ಪಾರ್ಲಿಮೆಂಟ್ ಅನ್ನು ನಡೆಸ್ ನಡೆಸಿದ್ರು. ಅನೇಕ ಕಾನೂನುಗಳನ್ನ ಪಾರ್ಲಿಮೆಂಟ್ ಅಲ್ಲಿ ಅವ್ರು ಪಾಸ್ ಮಾಡಿಕೊಂಡ್ರು. ಅಂದ್ರೆ ಇವತ್ತು ದೇಶದಲ್ಲಿ ನಮ್ಮನ್ನ ಯಾರು ಕೂಡ ಪ್ರಶ್ನೆ ಮಾಡಬಾರ್ದು, ನಾವು ಹೇಳೋದನ್ನ ಕೇಳಬೇಕು, ನಾವು ಏನ್ ಮಾಡ್ತೀವಿ ಅಂತ ನೀವು ನೋಡ್ತಾ ಇರ್ಬೇಕು. ನಮ್ಮ ನೀವು ಯಾರು ಕೂಡ ಅಡ್ಡ ಬರ್ತಕ್ಕಂಥ ಒಂದು ಪ್ರಶ್ನೆ ಉದ್ಭವ ಆಗ್ಬಾರ್ದು ಅಂತ ಆ ರೀತಿಯಾದಂತ ಒಂದು ಧೋರಣೆ ಇವತ್ತು ಕೇಂದ್ರದ ಸರ್ಕಾರ ಆಗಿದೆ, ಮೋದಿ ಅವರದಾಗಿದೆ. ಇದು ಒಂದು ಅನ್ಡಿಕ್ಲೇರ್ಡ್ ಎಮರ್ಜೆನ್ಸಿ ಅಂತಾನೆ ಹೇಳ್ಬೇಕು. ಇವತ್ತು ಎಲ್ಲ ಸಂಸ್ಥೆಗಳನ್ನ ದುರುಪಯೋಗ ಪಡಿಸ್ಕೊಳ್ತಾ ಇದ್ದಾರೆ. ಇಡೀ ದೇಶದಲ್ಲಿ ಎಲ್ಲೆಲ್ಲಿ ವಿರೋಧ ಪಕ್ಷದ ಸರ್ಕಾರಗಳಿದೆ ಅಲ್ಲಿ ರಾಜ್ಯಪಾಲರನ್ನ ಯಾವ ರೀತಿಯಾಗಿ ಉಪಯೋಗಿಸ್ತಾ ಇದ್ದಾರೆ ಎಲ್ಲ ಇವತ್ತು ದಿವಸ ನಾವು ಪತ್ರಿಕೆಗಳು ನೋಡ್ತೀವಿ. ತಮಿಳುನಾಡು ಇರ್ಬೋದು, ಕೇರಳ ಇರ್ಬೋದು, ಹಲವಾರು ದೆಹಲಿ ಇರ್ಬೋದು, ಯಾವ ರಾಜ್ಯ ತಗೊಳ್ಳಿ ಅಲ್ಲಿ ಬಲಿಷ್ಠ ವಿರೋಧ ಪಕ್ಷ ಸರ್ಕಾರ ಇದ್ರೆ ಅವ್ರಿಗೆಲ್ಲ ರೀತಿಯ ಕಿರುಕುಳ ಕೊಡುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ.
ಸಂಸತ್ ಸದನಕ್ಕೆ ಕೆಲವು ವ್ಯಕ್ತಿಗಳು ನುಗ್ಗಿರ್ತಕ್ಕಂಥದ್ದು ಇದು ಗಂಭೀರವಾದ ವಿಷಯ. ಪಾರ್ಲಿಮೆಂಟ್ ನಡೀತಿರ್ತಕ್ಕಂಥ ಸಂದರ್ಭದಲ್ಲಿ ಪಾರ್ಲಿಮೆಂಟಿನ ಒಳಗೆ ಬಂದು ಭಯದ ವಾತಾವರಣ ನಿರ್ಮಾಣ ಮಾಡಿರ್ತಕ್ಕಂಥ ಘಟನೆಯನ್ನ ಬಹುಶಃ ದೇಶ ಜನ ಗಂಭೀರವಾಗಿ ಪರಿಗಣಿಸಬೇಕಾಗಿದೆ. ಅದಕ್ಕಾಗಿ ಸದನ ನಡೆಯುತ್ತಿರ್ತಕ್ಕಂಥ ಸಂದರ್ಭದಲ್ಲಿ ನಮ್ಮ ಇಂಡಿಯಾ ಒಕ್ಕೂಟ ಈ ವಿಷಯವನ್ನ ಲೋಕಸಭೆಯಲ್ಲಿ ಚರ್ಚೆ ಮಾಡಬೇಕು ಅಂತ ಬಹಳ ಗಂಭೀರವಾದ ವಿಷಯ ಪರಿಗಣಿಸಿ ಚರ್ಚೆಗೆ ಅವಕಾಶ ಮಾಡಿಕೊಡ್ಬೇಕು ಅಂತ ಹೇಳ್ತಕ್ಕಂಥ ಒತ್ತಾಯವನ್ನು ಮಾಡ್ತಕ್ಕ ಸಂದರ್ಭದಲ್ಲಿ ಇವತ್ತು ಈ ದೇಶದ ಪ್ರಜಾಪ್ರಭುತ್ವ ವ್ಯವಸ್ಥೆ ಎಲ್ಲಿವರೆಗೆ ಹೋಗಿದೆ ಅಂತ ಹೇಳಿದ್ರೆ, ಈ ಘಟನೆಯನ್ನ ಲೋಕಸಭೆಯಲ್ಲಿ ಚರ್ಚೆ ಮಾಡ್ತಕ್ಕಂಥ ಅವಕಾಶವನ್ನ ಬಹುಶಃ ಒಂದು ಆಡಳಿತ ಪಕ್ಷ ಇದರ ಬಗ್ಗೆ ತಾತ್ಸರ ಮನೋಭಾವವನ್ನು ವ್ಯಕ್ತಿಸಿ ಈ ಒಂದು ಒತ್ತಾಯಕ್ಕೆ ಮಾನ್ಯತೆ ಕೊಡುವುದು ಮಾತ್ರ ಅಲ್ಲ, ಇದು ಬೇಕು ಅಂತ ಒತ್ತಾಯ ಮಾಡಿರ್ತಕ್ಕಂಥ ಸಂಸತ್ ಸದಸ್ಯರ ಅಮಾನತು ಮಾಡಿರ್ತಕ್ಕಂಥದ್ದು ದೇಶದ ಒಂದು ದೊಡ್ಡ ಕೈಘಟನೆ ಅಂತ ಹೇಳಿ ನಾವು ಪರಿಗಣಿಸಬೇಕಾಗಿದೆ ಅಂತ ಹೇಳ್ತಕ್ಕಂಥ ಮಾತನ್ನು ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಇದು ಕರಾಳ ದಿನ. ಬಹುಶಃ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಇದೊಂದು ಕರಾಳ ದಿನ. ಬಹುಶಃ ನಾನು ತಿಳಿದಾಗೆ ಸದನ ನಡೀತಕ್ಕಂಥ ಸಂದರ್ಭದಲ್ಲಿ ಸದನದಲ್ಲಿ ಇಂತಹ ಘಟನೆಗಳು ನಡೆದಾಗ ಉತ್ತರ ದೇಶದಲ್ಲಿ ಏನಾದರೂ ದೊಡ್ಡ ಘಟನೆ ನಡೆದಾಗ ಉತ್ತರ ಕೊಡ್ತಕ್ಕಂಥ ಹೊಣೆಗಾರಿಕೆ ಜವಾಬ್ದಾರಿ ಆಡಳಿತ ಪಕ್ಷದ ಮೇಲಿದೆ. ಆ ಸದನ ನಡೀತಕ್ಕಂಥ ಸಂದರ್ಭದಲ್ಲಿ ಉತ್ತರ ಕೊಡ್ತಕ್ಕಂಥ ಮನೋಸ್ಥಿತಿ ಇವತ್ತು ಆಡಳಿತ ಪಕ್ಷಕ್ಕೆ ಇಲ್ಲ. ಕೆಲವು ಮಂದಿ ಇವತ್ತು ಲೋಕಸಭೆ ಒಳಗೆ ಮಾತಾಡಲಿಲ್ಲ, ಹೊರಗಡೆ ನಿಂತು ಮಾತಾಡ್ತಾರೆ, ಸಭೆಗಳಲ್ಲಿ ನಿಂತು ಮಾತಾಡ್ತಾರೆ, ಇಲ್ಲ ಸಂಬಂಧ ಇಲ್ಲ ಸಲ್ಲದ ಸಂಬಂಧವನ್ನು ಕಲ್ಪಿಸಿ ಮಾತಾಡ್ತಾರೆ. ಇದು ಪ್ರಜಾಪ್ರಭುತ್ವ ವ್ಯವಸ್ಥೆ. ಲೋಕಸಭಾ ನಡೆಸ ಲೋಕಸಭೆ ನಡೀತಿರ್ತಕ್ಕಂಥ ಸಂದರ್ಭದಲ್ಲಿ ಹೊರಗಡೆ ಮಾತಕ್ಕಂಥದ್ದು ಇದು ಒಂದು ಸಂವಿಧಾನ ಬಾಹಿರ ವಿಚಾರ ಅಂತ ಹೇಳ್ತಕ್ಕಂಥ ತಾವು ಗಮನಿಸಬೇಕು. ಬಹುಶಃ ಪಬ್ಲಿಕ್ ಆಗಿ ಮಾತಾಡ್ತಕ್ಕಂಥ ಇನ್ನೊಂದು ಮಾತಾಡ್ತಕ್ಕಂಥ ಬಹುಶಃ ಅವರಿಗೆ ಪ್ರಜಾಪ್ರಭುತ್ವ ವ್ಯವಸ್ಥೆ ಮೇಲೆ ಎಲ್ಲಿವರೆಗೆ ನಂಬಿಕೆ ಇಲ್ಲ ಅಂತ ಹೇಳುವುದನ್ನು ನಾವು ಅರ್ಥ ಮಾಡಬೇಕಾಗಿದೆ.